ಮಂಜು ಮತ್ತು ಲೀಲಾ ಹಾಗೆ ಸಂತು Triangle Love Story ಒಂದು ಒಂದು ತಿಂಗಳ ಹಿಂದೆ ಇಡೀ ರಾಜ್ಯದಲ್ಲಿ ಎಲ್ಲರ ಮನೆ ಮನವನ್ನ ಮುಟ್ಟಿದಂತಹ ಸ್ಟೋರಿ. ಬಟ್ ಈಗ ಏನಾಯ್ತು, ಎಲ್ಲಿದ್ದಾರೆ ಅವರು, ಏನ್ ಮಾಡ್ತಾ ಇದ್ದಾರೆ ಅವರು, ಮಕ್ಕಳು ಯಾರ ಜೊತೆ ಇದ್ದಾರೆ? ನಮ್ಮ ಕನ್ಸರ್ನ್ ಅಗೇನ್ ಇಲ್ಲಿ ಮಕ್ಕಳು. ನಮ್ಮ ಕನ್ಸರ್ನ್ ಮಂಜು ಅಲ್ಲ, ಲೀಲಾ ಅಲ್ಲ, ಸಂತುನು ಅಲ್ಲ, ನಮ್ಮ ಕನ್ಸರ್ನ್ ಆ ಮೂರು ಜನ ಮಕ್ಕಳ ಕತೆ ಏನಾಯ್ತು. ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿತ್ತು ಈ ಸ್ಟೋರಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವ ಫೋನ್ ಓಪನ್ ಮಾಡ್ತಾ ಇದ್ದಂತೆ ಬರ್ತಾ ಇದ್ದಿದ್ದೆ ಮಂಜು ಮತ್ತೆ ಲೀಲಾ. ಎರಡು ಮೂರು ಹಾಡುಗಳೆಲ್ಲ ಬಂದ್ಬಿಡ್ತು ಇವ್ರ ಹೆಸರಲ್ಲಿ. ಅಷ್ಟೊಂದು ಅಷ್ಟೊಂದು ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದಂತಹ ಜೋಡಿಯ ಮಕ್ಕಳ ಕತೆ ಏನಾಯ್ತು ಅಂತ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಮೇಲ್ನೋಟಕ್ಕೆ ನಿಮ್ಗೆ ಇದು ಕಾಮಿಡಿ ಅನ್ನಿಸ್ಬೋದು, ಕೆಲವರು ಕಾಲೆಳೆಯೋಕೆ ಪ್ರಯತ್ನವನ್ನ ಪಟ್ರು ಇಂಥ ಅಂದ್ರೆ ಸಂಸಾರದ ವಿಚಾರದಲ್ಲಿ. ಬಟ್ ಹಂಗಿಲ್ಲ, ಮಕ್ಕಳ ವಿಚಾರ ಅಂತ ಬಂದಾಗ ಅಲ್ಲಿ ಸ್ವಲ್ಪ ಗಂಭೀರವಾಗಿ ಗಮನ ಕೊಡ್ಬೇಕಾಗತ್ತೆ ನಾವು. Manju Leela Santhu triangle love story ಏನಾಯ್ತು, ಮಂಜು ಮಜ್ನು ಮಂಜು ಲೀಲಾ ಸಂತು ಈಗ ಹೇಗಿದ್ದಾರೆ? ಕಣ್ಣೀರು ಹಾಕಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು ಲೀಲಾ, ಈಗ ಎಲ್ಲಿದ್ದಾರೆ, ಯಾರ ಜೊತೆ ಇದ್ದಾರೆ? ಗಂಡ ಮಂಜುವಿನ ಕಾಟಕ್ಕೆ ಬೇಸತ್ತಿದ್ದ ಲೀಲಾ ಏನ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನ ಎಲ್ಲಿ ಬಿಟ್ಟಿದ್ದಾರೆ? ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀವಿ. ಕಣ್ಣೀರಾಕಿ ಬಿಕ್ಕಿ ಬಿಕ್ಕಿ ಹತ್ತಿದ ಲೀಲಾ ಈಗ ಎಲ್ಲಿದ್ದಾರೆ, ಯಾರ ಜೊತೆ ಇದ್ದಾರೆ? ಗಂಡ ಮಂಜುವಿನ ಕಾಟಕ್ಕೆ ಬೇಸತ್ತಿದ್ದ ಲೀಲಾ ಈಗ ಏನ್ ಮಾಡ್ತಾ ಇದ್ದಾರೆ? ಫ್ಲೇವರ್ ಲೀಲಾಳ ಮುದ್ದಿನ ಮೂರು ಮಕ್ಕಳು ಏನಾದ್ರು? ಅಪ್ಪ ಅಮ್ಮ ಜಗಳದ ಮಧ್ಯ ಮಕ್ಕಳು ಸೊರಗಿದ್ರು, ಅವ್ರ ಪಾಡೇನು? ಅಷ್ಟಿಲ್ದೆ ಗಾದೆ ಮಾತು ಹೇಳ್ತಾರ, ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾಯ್ತು ಅಂತ. ಅದೇ ಪರಿಸ್ಥಿತಿ ಪಾಪ ಮೂವರು ಮಕ್ಕಳಿಗೆ ಬಂದ್ಬಿಟ್ಟಿತ್ತು. ನೀ ಇದು ಈ ಫ್ಲೇವರ್ ಲೀಲಾ ಅನ್ನುವ ಹೆಸರನ್ನೆಲ್ಲ ಇಡ್ತಾ ಇದೀವಲ್ಲ, ಫ್ಲೇವರ್ ಲೀಲಾ ಮಜ್ನು ಮಂಜು ಅಂತ, ನಿಮ್ಮನ್ನ ಆ ಕುಟುಂಬವನ್ನ ಗೇಲಿ ಮಾಡ್ಬೇಕು ಅನ್ನೋ ಕಾರಣಕ್ಕಲ್ಲ, ಆ ಹೆಸರಲ್ಲಿ ನಿಮ್ಗೆ ಓಕೆ ನಾವ್ ಯಾವ ಸ್ಟೋರಿ ಸ್ಟೋರಿಯನ್ನ ಮಾತಾಡ್ತಾ ಇದೀವಿ, ಯಾರ ಬಗ್ಗೆ ಹೇಳಕ್ ಹೊರಟಿದೀವಿ ಅನ್ನುವಂಥದ್ದು ರೀಚ್ ಆಗ್ಬಿಡುತ್ತೆ, ಕನೆಕ್ಟ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಮಜ್ನು ಮಂಜು ಫ್ಲೇವರ್ ಲೀಲಾ ಅನ್ನುವ ಹೆಸರನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದೀವಿ. ಯಾಕಂದ್ರೆ ಮಂಜು ಹೋದಲ್ಲಿ ಬಂದಲ್ಲಿ ಸುಮಂಗಿಲಾಗಿ ಇಟ್ಕೊಳ್ತೀನಿ ನಾನು ಇನ್ನೊಂದ್ಸಲ, ನನ್ನ ಫ್ಲೇವರ್ ಮೇಡಮ್ ಅವಳು, ನನ್ನ ಫ್ಲೇವರ್ ಮುದ್ದು ಬಂಗಾರಿ ಚಿನ್ನು ಅಂತ ವಿಪರೀತ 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 ಹೈ ಡ್ರಾಮಾವನ್ನ ನಮ್ಮ ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾಡಿದ್ರು. ಅದಾಗ್ತಾ ಇದ್ದಂತೆ ನಾವು ಒನ್ ಸೈಡ್ ಸ್ಟೋರಿ ಮಾಡ್ಲಿಲ್ಲ, ಮಂಜು ಜೊತೆಗೆ ಅವ್ರ ಹೆಂಡತಿಯನ್ನು ಕೂಡ ಕರ್ಸಿದ್ವಿ, ಸಂತು ಅವ್ರನ್ನೂ ಕೂಡ ಕರ್ಸಿದ್ವಿ, ಏನೇನಾಯ್ತು ಅಂತ ನೋಡಿದ್ವಿ. ಬಟ್ ಅಲ್ಟಿಮೇಟ್ ಆಗಿ ನಮ್ಮ ಗುರಿ ಇದ್ದಿದ್ದು ಮಕ್ಕಳ ಬದುಕು ಬಡವಾಗಬಾರ್ದು, ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳು ನೆಮ್ಮದಿಯಾಗಿರ್ಬೇಕು, ಮಕ್ಕಳು ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡಬೇಕು, ಅವ್ರಿಗೆ ಯಾವುದೇ ರೀತಿಯ ಕಿರಿಕಿರಿ ಆಗ್ಬಾರ್ದು, ಸಮಸ್ಯೆ ಆಗ್ಬಾರ್ದು, ಇಷ್ಟೇ ನಮ್ಮ ಗೋಲ್ ಇದ್ದಿದ್ದು ಅವತ್ತು, ಇಷ್ಟೇ. ಆ, ಆದ್ರೆ ಈಗ ಏನಾಯ್ತು ಆ ಸ್ಟೋರಿ? ಹೋದಲ್ಲಿ ಬಂದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ದಿದ್ದು, ಎಲ್ಲೋದ್ಲು ಆಕೆ, ಯಾರ ಜೊತೆ ಇದ್ದಾಳ ಆಕೆ, ಮಕ್ಳೇನಾದ್ವು ಅಂತ. ಅದಕ್ಕೆ ಉತ್ತರವನ್ನ ಇವತ್ತು ಕೊಡ್ತೀವಿ ನೋಡಿ.
ಲೀಲಾ ಬಂಬುಡೆ, ಲೈಲಾ ಬಂಬುಡೆ, ಓ ಚಿನ್ನಿ ಬಂಬುಡೆ, ಓ ಲೀಲಾ ಬಂಗಾರಿ ಹೇ ಹೇ. ತಾಳಿ ಭಾರ ಆದ್ರೆ ಹೇಳು, ಕುತ್ತಿಗೆಗಾಕೋತೀನಿ ನಾನು. ಬೊಟ್ಟು ಕಷ್ಟ ಅಂದ್ರೆ ಹೇಳು, ಇಟ್ಕೋತೀನಿ ಹಣೆಗೂನು. ಲೀಲಾ ಬಂಗಾರಿ ಹೇ ಹೇ. ಮಂಜು ಮತ್ತು ಲೀಲಾ, ಮಜ್ನು ಲೈಲಾ ಫೀಲಾ, ಸಂತು ಜೊತೆ ಲೀಲಾ, ಮದುವೆ ಜೊತೆ ಲೀಲಾ. ನೀನು ಬಣ್ಣದ ಗೆಜ್ಜೆ, ಏಕಾಂಗಿಗೆ ನೀನೇ ಹೆಜ್ಜೆ, ಕೈ ಬಳೆ ಕಾಲು ಗೆಜ್ಜೆ, ಸದ್ದಾಯಿತು ನಿಂಗೆ ಗೊಜ್ಜೆ. ಓ ಲೀಲಾ ಬಂಬುಡೆ, ಲೈಲಾ ಬಂಬುಡೆ, ಓ ಚಿನ್ನಿ ಬಂಬುಡೆ, ಓ ಲೀಲಾ ಬಂಗಾರಿ ವೆಲ್. ಮಂಜು ಮತ್ತು ಲೀಲಾ, ಮಜ್ನು ಲೈಲಾ ಫೀಲಾ. ಗಂಡು ಸುಮಂಗ.